ಐ ಟಿ ಪಿ ಎಲ್ ಅಲ್ಲಿ ಕೆಲಸ ಮಾಡಿ ಎಲ್ಲಾ ದೇವ್ರ ಮಕ್ಕಳಿಗೆ ಬಿಸಿ ಬಿಸಿ ಮುಂದೆ ಅವ್ರ ಕೈಲೇ ಮಾಡಿಸ್ತಾ ಬಲವಂತವಾಗಿ ಎಲ್ಲಾ ಮಾಡಿ ನೀವು ಹೆಂಗ್ ಮಾಡ್ತೀರ ನೋಡೋಣ ಅದು ಯಾಕಂದ್ರೆ ಕಟ್ಕೊಂಡವ್ರ ಮನೆಗೆ ಹೋದಾಗ ಮಾಡ್ಬೇಕಲ್ಲ ಇದೆಲ್ಲ ಕೆಲಸ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ನೋಡಿ ಮುದ್ದೆ ಮಾಡಿ ಅಂದ್ರೆ ಏನೋ ಮಾಡ್ತಾರೆ ಪ್ರತಿಯೊಬ್ರು ನಮ್ಮ ಒಂದು ಆಶ್ರಮಕ್ಕೆ ಬಂದು ನಿಮ್ಗೂ ಕೂಡ ಮುದ್ದೆ ಮಾಡೋ ಅವಕಾಶ ಇದೆ ಎಲ್ರೂ ಬಂದು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಮುದ್ದೆ ಮಾಡ್ಕೊಡಿ ಸರಿನಾಮ್ಮ ಕತ್ಕೊಂಡ್ರ ಗಂಡನ್ ಮನೆಗ್ ಹೋದಾಗ ಮಾಡ್ತೀರಾ ಸ್ನೇಹಿತರೆ ನಮಸ್ಕಾರ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರು ಕೂಡ ತುಂಬಾ ಅದ್ಭುತವಾದಂತ ಮುದ್ದೆ ಮಾಡಿದ್ದಾರೆ ಒಳ್ಳೆ ತೃಪ್ತಿ ಲಡ್ಡು ಇದ್ದಂಗಿದೆ ಸೊ ಬನ್ನಿ ಕೇಳೋಣ ಫಸ್ಟ್ ಟೈಮ್ ಅಂತ ಮುದ್ದೆ ಮಾಡಿರೋದು ಮನೇಲಿ ಯಾವ ತರ ಮುದ್ದೆ ಮಾಡಿದೀರಾ ಮಾಡಿಲ್ಲ ನಾನು ನೀವು ಇವತ್ತು ಹೇಗಿತ್ತು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಏನಿಸ್ತು ಆಟ್ಲಿ ಹೇಳಿ ಯಾವ ತರ ಇಲ್ಲಿ ಮಾಡಿದ್ದು ಏನ್ ಅನಿಸ್ತು ನಿಮ್ಗೆ ಅಂತ ಮಾಡಿದಂಗೆ ಫೀಲ್ ಆಯ್ತಾ ಥ್ಯಾಂಕ್ ಯು ಸೊ ಮಚ್ ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ ತುಂಬ ಖುಷಿಯಾಗತ್ತೆ ನೋಡಿ ಎಷ್ಟು ಟೈಮ್ನ ಬೆಳಗ್ಗೆನೆ ಬಂದು ಒಂದು ಐದು ಗಂಟೆಗೆ ಎದ್ದಿದ್ದಾರೆ ಅಂತ ಊರು ಐದು ಗಂಟೆಯಿಂದ ಇಲ್ಲಿವರೆಗೂ ಬಂದು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ ನೀವು ಕೂಡ ಬನ್ನಿ ಮುದ್ದೆ ಮಾಡಿ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಆಶೀರ್ವಾದ ಪಡ್ಕೊಳ್ಳಿ ಒಳ್ಳೇದಾಗಿ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ ದಯವಿಟ್ಟು ಈ ವಿಡಿಯೋ ಇನ್ನೊಬ್ರಿಗೆ ಶೇರ್ ಮಾಡಿ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ಥ್ಯಾಂಕ್ ಯು ಚನೇಶ್ವರ ಎಲ್ಲರಿಗೂ ಒಳ್ಳೇದು ಮಚ್ ಥ್ಯಾಂಕ್ ಯು